ನಿಮ್ಮ ಬಿಡುವಿನ ಸಮಯದಲ್ಲಿ Kruthika Kuteera YouTube channel ನೋಡ್ತಾ ಇರುವಂತಹ ಎಲ್ಲರಿಗೂ ಕೃತಿಕಾ ಕಡೆಯಿಂದ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಅಂದ ತಕ್ಷಣ ಬರೀ ನವೆಂಬರ್ ಮಾತ್ರ ಸೀಮಿತನ? ಖಂಡಿತವಾಗ್ಲೂ ಅಲ್ಲ. ಪ್ರತಿ ದಿನವೂ ಪ್ರತಿ ಕ್ಷಣವೂ ನಮ್ಮ ಕನ್ನಡದ ಹಬ್ಬವನ್ನ ಆಚರಣೆ ಮಾಡ್ಲೇಬೇಕು. ನಾವು ಆಚರಿಸ್ತಾ ಇದ್ದೀವಿ. ಆದ್ರೆ ಈ ಬಾರಿ ನನ್ನ Kruthika Kuteera YouTube channel ಅಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೀವಿ, ಅದು ಹೇಗೆ? ಆ ವಿಚಾರವನ್ನ ನಾವು ತಿಳ್ಕೊಂಡಾಗ ಮಾತ್ರ ಅದನ್ನ ಬಳಸ್ತಾ ಬೆಳೆಸೋಕೆ ಸಾಧ್ಯ ಅನ್ನೋ ಒಂದೇ ಒಂದು ಸಣ್ಣ ವಿಚಾರ ಇಟ್ಕೊಂಡು ನಮ್ಮ ಕನ್ನಡದ ಭಾಷೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ವಿದ್ವಾಂಸಗಳಿಂದ, ವಾಗ್ಮಿಗಳಿಂದ, ಹಾಗೆ ಅಧ್ಯಯನ ಮಾಡ್ತಾ ಇರುವಂತಹ ಪ್ರೊಫೆಸರ್ಗಳಿಂದ ಎಲ್ಲರ ಹತ್ರನೂ ಸ್ವಲ್ಪ ಸ್ವಲ್ಪ ಮಾಹಿತಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ಮೊದಲನೇ ಸಂಚಿಕೆಯಲ್ಲಿ Kruthika Kuteera YouTube ಚಾನೆಲ್ನಲ್ಲಿ ವಾಗ್ಮಿಗಳಾದಂತಹ ವಿದ್ವಾಂಸರಾದಂತಹ ಡಾಕ್ಟರ್ ರಾಜಶೇಖರ್ ಜಮದಂಡಿ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಮಸ್ಕಾರ
ಸರ್. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ತಮಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ಯೂಟ್ಯೂಬ್ ಚಾನೆಲ್ ಯಾರ್ಯಾರು ನೋಡ್ತಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಈ ಮೂಲಕ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೊದಲಿಗೆ ನವೆಂಬರ್ 1 ಅಂದ ತಕ್ಷಣ ಕನ್ನಡ ರಾಜ್ಯೋತ್ಸವ ಎಂಬ ಕಹಳೆ ಎಲ್ಲ ಕಡೆ ಜೋರಾಗಿ ಕೇಳುತ್ತೆ.
ಮೊಳಗುತ್ತೆ.
ಹಬ್ಬನ ನವೆಂಬರ್ 1 ಕನ್ನಡ ರಾಜ್ಯೋತ್ಸವನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಅಂತ ಬಂದಿದ್ದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಕನ್ನಡ ರಾಜ್ಯೋತ್ಸವ ಅಂತ ಅನ್ನೋದನ್ನ ಇವತ್ತು ನಿನ್ನೆದಲ್ಲ, ಅದು 1856ರಲ್ಲೇ ಕೂಡ ಏಕೀಕರಣ ಅನ್ನೋದು ಪ್ರಾರಂಭ ಆಯಿತು.
ಹ್ಮ್ ಹ್ಮ್
1856ರಲ್ಲಿ ಏಕೀಕರಣ ಪ್ರಾರಂಭ ಆದಾಗ ರಾಜ್ಯೋತ್ಸವದ ಕಲ್ಪನೆ ಇನ್ನೂ ಏನೂ ಇರಲಿಲ್ಲ ನಮಗೆ.
ಹ್ಮ್ ಹ್ಮ್
ಆರಂಭದಲ್ಲಿ ಧಾರವಾಡದಲ್ಲಿ ಮೊಟ್ಟ ಮೊದಲು ಇದ್ರದ್ದು ಒಂದು ಕಹಳೆ, ಈ karnataka ರಾಜ್ಯೋತ್ಸವದ ಹಿನ್ನೆಲೆ ಕಹಳೆ ಆರಂಭ ಆಗಿದ್ದಿಲ್ಲ ಅಂತಂದ್ರೆ ಧಾರವಾಡದ karnataka ವಿದ್ಯಾವರ್ಧಕ ಸಂಘ ಮತ್ತು 1915ರಲ್ಲಿ ಆರಂಭ ಆಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು, ಇವೆರಡು ಸಂಸ್ಥೆಗಳಿಂದ ಆರಂಭವಾಗಿರ್ತಕ್ಕಂಥ ಈ ಏಕೀಕರಣದ ಚಳುವಳಿ ಆರಂಭ ಆಗುತ್ತೆ.
ಹ್ಮ್ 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 ಹ್ಮ್
ಅಲ್ಲಿಂದ ನಮಗೆ ಕನ್ನಡ, ಕನ್ನಡಿಗ, karnataka ಅನ್ನೋ ಮಾತುಗಳು ಕೇಳಿ ಬರ್ತವೆ.
ಹ್ಮ್
ಆಮೇಲೆ ಮುಂದೆ 100 ವರ್ಷದ ನಂತರ 1956ರಲ್ಲಿ ನವೆಂಬರ್ 1ಕ್ಕೆ ಈ ಇದು ನಮ್ಮ ಪ್ರಾಂತಗಳ ಭಾಷೆಗಳ ಏನು ವಿಂಗಡಣೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವು 1956ರಲ್ಲಿ ಅಂದರೆ 1947ರಲ್ಲಿ ನಮಗೆ ರಾಜ್ಯ ಇದು ಏನು ಸ್ವಾತಂತ್ರ್ಯ ಸಿಗ್ತಲ್ಲ, ಅದ ನಂತರ 1956ರಲ್ಲಿ ಗಣರಾಜ್ಯೋತ್ಸವ ಪ್ರಾರಂಭ ಆಯಿತು.
ಹೌದು.
ಆ ಸಂದರ್ಭದಲ್ಲಿ ಆಯಾ ಭಾಷೆಗಳ ಹಿನ್ನೆಲೆಯಲ್ಲಿ, ಪ್ರಾದೇಶಿಕ ಹಿನ್ನೆಲೆಯಲ್ಲಿ ರಾಜ್ಯಗಳ ವಿಂಗಡಣೆ ಆಗುತ್ತೆ.
ಹ್ಮ್ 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 ಹ್ಮ್
ಆವಾಗ karnataka ಅನ್ನೋದು ಕೂಡ ಬರುತ್ತೆ.
ಹ್ಮ್
ಆದರೆ 1956ರಿಂದ 1973ರವರೆಗೆ ಈ ರಾಜ್ಯವನ್ನ mysore ರಾಜ್ಯ ಅಂತ ಕರಿತೇವೆ ನಾವು.
ಹ್ಮ್ ಹೌದು.
ಯಾಕೆ ಅಂತಂದ್ರೆ ಕೊನೆ ಆಡಳಿತ ನಡೆದಿದ್ದು ನಮ್ಮ karnataka ದ ಎಲ್ಲ ರಾಜ ಮನೆತನಗಳು ಏನು ಆಳ್ವಿಕೆ ನಡೆಸಿದ್ವು, ಕೊನೆ ಆಳ್ವಿಕೆ ಬಂದಾಗ ನಮಗೆ mysore ಒಡೆಯರು ನೆನಪಾಗ್ತಾರೆ.
ಹ್ಮ್. ಹೌದು.
ಹಾಗಾಗಿ mysore ರಾಜ್ಯ ಅಂತಂದೇಳಿ ಇದನ್ನ 1956ರಿಂದ 73ರವರೆಗೆ ಇದನ್ನು mysore ರಾಜ್ಯ ಅಂತ ಕರಿತಾ ಇದ್ವಿ.
ಹ್ಮ್. ಹ್ಮ್.
73ರಲ್ಲಿ ಏನಾಯಿತು, ಅಷ್ಟೊತ್ತಿಗೆ ನಮ್ಮ ಉತ್ತರ karnataka ಮತ್ತು ಕಲ್ಯಾಣ karnataka ದಲ್ಲಿ ಆ ಭಾಗದ ಜನಗಳು ಏನು ಮಾಡಿದ್ರು, mysore ರಾಜ್ಯ ಅನ್ನೋದಕ್ಕಿಂತ karnataka ಆಗಬೇಕು ಅಂತ ಅವರು ಹೋರಾಟ ಮಾಡಿದರು.
ಹ್ಮ್.
ಆ ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ 1973ರಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ದೇವರಾಜ್ ಅರಸು ಅವರು ಏನು ಮಾಡಿದ್ರು, mysore ರಾಜ್ಯ ಅನ್ನೋದನ್ನ karnataka ಅಂತಂದು ಹೇಳಿ ಮಾಡಿದ್ರು.
ಹೌದು.
1973 ನವೆಂಬರ್ 1 karnataka ಅಂತ ಏನು ನಾಮಕರಣ ಮಾಡಿದ್ರು.
ಹ್ಮ್.
ಅಲ್ಲಿಂದ ನಾವೆಲ್ಲರೂ ಏನು ಮಾಡ್ತಿದ್ವಿ, ಈ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ.
ಹ್ಮ್. ಹಾ.
ಇಷ್ಟು ಇದ್ರದ್ದು ಹಿನ್ನೆಲೆ.
ಹಾ.
ರಾಜ್ಯೋತ್ಸವ ಅಂದ್ರೆ ಮತ್ತೆ ನೆನಪಾಗುತ್ತೆ ನಮಗೆ, ಅನೇಕ ಮಹನೀಯರು ಸಾಧನೆಗಳು ಮಾಡಿದರು.
ಹ್ಮ್. ಹೌದು.
ನೋಡಿ, ರಾಜ್ಯೋತ್ಸವ ದಿನದಿಂದ ಅವತ್ತು ನಮ್ಮ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ, ಸಾಧಕರಿಗೆ ಸನ್ಮಾನವನ್ನು ಮಾಡ್ತಾರೆ.
ಹ್ಮ್.
ಮತ್ತು ಅವತ್ತಿನ ದಿನ ರಾಜ್ಯೋತ್ಸವ ಅಂದ ತಕ್ಷಣ ನಮಗೆ ಮೈ ರೋಮಾಂಚನವಾಗುತ್ತೆ.
ಹೌದು.
ಆದರೆ ನೀವು ಆಗಲೇ ಹೇಳ್ದಂಗೆ ಕೇವಲ ಕನ್ನಡ karnataka ಅನ್ನೋದನ್ನ ಕೇವಲ ನವೆಂಬರ್ಗೆ ಸೀಮಿತ ಆಗಬಾರ್ದು ಅಂತ, ಅದು ಇಡೀ ವರ್ಷದ್ದಕ್ಕೂ ನಾವು ಕನ್ನಡಿಗರಾಗಿರ್ತಕ್ಕಂಥವ್ರನ್ನ ಕನ್ನಡವನ್ನು ಭಾಷೆಯನ್ನು ಪ್ರೀತಿಸುವಂಥದ್ದಾಗಬೇಕು ಅಂತಂದೇಳಿ.
ಹಾ. ಹೌದು.
ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಏನಾಗುತ್ತೆ ಅಂದ್ರೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ.
ಹ್ಮ್.
ಮತ್ತೆ ಜನಪದ ಕಲೆಗಳ ಪ್ರದರ್ಶನ ಇರುತ್ತೆ, ಮಕ್ಕಳಿಗೆ ಚರ್ಚೆ, ಪ್ರಬಂಧಗೋಷ್ಠಿ, ಆಮೇಲೆ ಕಾವ್ಯ ವಾಚನ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದನ್ನ ಇಡೀ ರಾಜ್ಯಾದ್ಯಂತ ಎಷ್ಟು ಮಟ್ಟಿಗೆ ರಾಜ್ಯೋತ್ಸವ ನಡೆಯುತ್ತೆ, ನಡೀತಾ ಇರುತ್ತೆ ಅಂತಂದ್ರೆ, ಇಡೀ ದಿನ ಕನ್ನಡದ ಬಗ್ಗೆ ಎಲ್ಲರಿಗೂ ಒಂದು ಮೈರೋಮಾಂಚನ ಆಗುವಂಥದ್ದು ಇರುತ್ತೆ.
ಹ್ಮ್. ಕನ್ನಡ ರಾಜ್ಯೋತ್ಸವವನ್ನ ಮೊದಲಿಗೆ ಆಚರಣೆ ಮಾಡಿದಾಗ ಹೇಗಿತ್ತು ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗಬಹುದಾ?
ಇಲ್ಲ, ಮೊದಲನೇ 1973ರಲ್ಲಿ ನವೆಂಬರ್ 1ಕ್ಕೆ ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರು karnataka ಅಂತ ನಾಮಕರಣ ಮಾಡಿದ ಮೇಲೆ ರಾಜ್ಯೋತ್ಸವ ಆಚರಣೆ ಎಷ್ಟು ರೋಮಾಂಚನವಾಗಿತ್ತು ಅಂತಂದ್ರೆ ಅದಕ್ಕೆ ಹೇಳಲಿಕ್ಕೆ ಶಬ್ದಗಳು ಸಾಲೋದಿಲ್ಲ.
ಹ್ಮ್. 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 ಹಾ.
ಇಡೀ karnataka ದ ಜನತೆ ಅಷ್ಟೇ ಅಲ್ಲ, ಕನ್ನಡವನ್ನು ಮಾತಾಡುವಂಥ ನಮ್ಮ ದೇಶದಲ್ಲಿ ಯಾವ್ಯಾವ ಮೂಲೆಯಲ್ಲಿದ್ದಾರೋ ಅವರೆಲ್ಲರಿಗೂ ಬಹಳ ಖುಷಿ ಆಯಿತು.
ಹಾ. ಹ್ಮ್. ಹ್ಮ್.
ಅಂದರೆ karnataka ಅನ್ನೋ ಒಂದು ಹೆಸರು ನಾಮಕರಣ ಆಗಿದ್ದೇ ಒಂದು ಆವತ್ತಿನ ಕಾಲಕ್ಕೆ ಬಹಳ ರೋಮಾಂಚನವಾಗಿರ್ತಕ್ಕಂಥದ್ದು.
ಹ್ಮ್. ಹ್ಮ್.
ಎಲ್ಲರಿಗೂ ಅದು ಹಿಡಿಸ್ತು.
ಹ್ಮ್.
ಯಾಕಂದ್ರೆ karnataka ಅನ್ನೋದನ್ನ, ಕನ್ನಡ ಅನ್ನೋ ಭಾಷೆ ಅನ್ನೋದನ್ನ ನಮಗೆ ಇವತ್ತು ನಿನ್ನೆದಲ್ಲ, ಶಾತವಾಹನರು, ಗಂಗರು, ಕದಂಬರು, ಆಮೇಲೆ ಚಾಲುಕ್ಯರು, ಆಮೇಲೆ ವಿಜಯನಗರ ಸಾಮ್ರಾಜ್ಯ, ಅಲ್ಲಿಂದ ಕೂಡ ನಮಗೆ karnataka ಅನ್ನೋ ಶಬ್ದ ಕೇಳಿ ಬರ್ತಾ ಇದೆ.
ಹ್ಮ್. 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 ಹ್ಮ್.
ಮತ್ತೆ ನಿಮಗೆ ವಿಜಯನಗರ ಸಾಮ್ರಾಜ್ಯದ ನಂತರ ನಮ್ಮ mysore ಒಡೆಯರು karnataka ಸಿಂಹಾಸನಾಧೀಶ್ವರ ಅಂತ ಒಂದು ಶಬ್ದವನ್ನು ಬಳಸ್ತಾರೆ.
ಹ್ಮ್. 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 ಹ್ಮ್.
ಹಾಗಾಗಿ karnataka ಅನ್ನೋದಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಸುಮಾರು 2000 ವರ್ಷಗಳ ಹಿನ್ನೆಲೆ ಅದಕ್ಕೆ ಇದೆ ಕನ್ನಡ ಮತ್ತು karnataka ಭಾಷೆಗೆ ಅನ್ನೋದ್ರ ಬಗ್ಗೆ.
ಹ್ಮ್. ಇಷ್ಟೊಂದು ಸಂಭ್ರಮಾಚರಣೆ ಮಾಡುವಾಗ ಕವಿಗಳನ್ನ ನಾವು ಈ ಒಂದು ಸಮಯದಲ್ಲಿ ಮರೆಯೋ ಹಾಗಿಲ್ಲ.
ಹೌದು.
ಕನ್ನಡ ಅಂದ ತಕ್ಷಣ ನಮ್ಮ ಕವಿಗಳು ಬರ್ತಾರೆ, ಕವಿಗಳು ಅಂದ ತಕ್ಷಣ ನಮ್ಮ ಕನ್ನಡ ಭಾಷೆ ಬರುತ್ತೆ. ಈ ಒಂದು ಮಹೋತ್ಸವದಲ್ಲಿ ಕವಿಗಳ ಪಾತ್ರಗಳನ್ನ ಹೇಳೋದಾದ್ರೆ?
ನೋಡಿ, ಕನ್ನಡ ಅಂದ ತಕ್ಷಣ ಕನ್ನಡ karnataka ದ ಬಗ್ಗೆ ಮತ್ತು ಭಾಷೆ ಬಗ್ಗೆ ಅನೇಕ ಕವಿಗಳು, ಸಾಹಿತಿಗಳು ಲೇಖನಗಳು ಬರೆದಾರೆ, ಕವನಗಳು ಬರೆದಾರೆ.
ಹೌದು.
ಅಲ್ಲಿ ಉದಾಹರಣೆ ನಿಮಗೆ ನಮ್ಮ ಕುವೆಂಪುರು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಕವನ ನೆನಪಾಗ್ಬಿಡುತ್ತೆ ನಮಗೆ. ಕುವೆಂಪುರು ಹೇಳ್ತಾರೆ, ಭಾರಿಸು ಕನ್ನಡ ಡಿಂಡಿಮವ ಓ karnataka ಹೃದಯ ಶಿವ ಅನ್ನೋದಿದೆಯಲ್ಲ, ಅದು ಆಗಿರ್ಬೋದು.
ಓ karnataka ಹೃದಯ ಶಿವ.
ಅಥವಾ ನಮ್ಮ ರಾಜರತ್ನಂ, ಕವಿ ರಾಜರತ್ನಂ ಅವರು ಹೇಳ್ತಾರೆ, ಹೆಂಡ ಹೆಂಡತಿ ಕನ್ನಡ ಪದಗಳು ಅಂದ್ರೆ ರತ್ನ ಪ್ರಾಣ, ಬುಂಡೇನತ್ತಿ ಕುಡಿದ್ಬಿಟ್ಟ ಅಂದ್ರೆ ತಕ್ಕೋ ಪದಗಳ ಬಾಣ ಅಂತಂದೇಳಿ. ಅಂದ್ರೆ ಕನ್ನಡದ ಬಗ್ಗೆ ಅವರಲ್ಲಿರ್ತಕ್ಕಂಥ ಕಳಕಳಿ. ಅಷ್ಟೇ ಅಲ್ಲ, ರಾಜ್ಕುಮಾರ್ ಅವರು ಹಾಡಿರ್ತಕ್ಕಂಥ ಒಂದು ಗೀತೆ ಇವತ್ತಿಗೂ ನಮಗೆ ಪ್ರಸಿದ್ಧವಾಗಿರೋದು ಅಂತಂದ್ರೆ, ಅವರೊಂದು ಹಾಡಲ್ಲಿ ಹೇಳ್ತಾರಲ್ಲ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಅಂತಂದೇಳಿ.
ಆಡೋಕೆ ಕನ್ನಡ ಕನ್ನಡ ಕನ್ನಡ. ಹೌದು.
ಅಷ್ಟೇ ಅಲ್ಲ, ಪಿ.ಬಿ. ಶ್ರೀನಿವಾಸ್ ಅವರು ಕೂಡ ಅದಕ್ಕಿಂತ ಮೊದಲು ಅವರು ಒಂದು ಅನ್ನಪೂರ್ಣ ಅಂತ ಒಂದು ಸಿನಿಮಾದಲ್ಲಿ ಅವರು ಹಾಡ್ತಾರೆ, ಕನ್ನಡವೇ ತಾಯಿ ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ ಅಂತ. ಇವೆಲ್ಲ ಈ ಥರದ ನಾವು ಆ ಸಾಲುಗಳನ್ನ ಕವಿಗಳು, ಚಲನಚಿತ್ರದ ಗೀತೆಕಾರರು ಬರೆದಿರ್ತಕ್ಕಂಥವೆಲ್ಲ ನೋಡಿದಾಗ ನಮಗೆ ಮೈರೋಮಾಂಚನ ಆಗುತ್ತೆ.
ಹೌದು.
ಹಾಗಾಗಿ ನಾವು ಇವುಗಳನ್ನ ಮತ್ತೆ ಮತ್ತೆ ಮೆಲುಕು ಹಾಕ್ತಾ ಇದ್ದಾಗ ಏನಾಗುತ್ತಂದ್ರೆ ಕನ್ನಡದ ಬಗ್ಗೆ ಹೆಚ್ಚು ಪ್ರೀತಿ ಬರೋದಕ್ಕೆ ಸಾಧ್ಯತೆ ಅಂತಂದೇಳಿ. ಆಮೇಲೆ ಕನ್ನಡ ಭಾಷೆಗೆ ಒಂದು ಸ್ವತಂತ್ರವಾದ ಲಿಪಿ ಇದೆ.
ಹೌದು.
ಅದು ಹೇಗೆ ಅಂತಂದ್ರೆ, ಅದು ನಾವೇನು ಮಾತಾಡ್ತೀವೋ ಹಾಗೆ ಬರಿತೀವಿ, ಹೇಗೆ ಬರಿತೀವೋ ಹಾಗೆ ಮಾತಾಡ್ತೀವಿ.
ಹೌದು.
ಇಂಥ ಒಂದು ವೈಜ್ಞಾನಿಕ ಹಿನ್ನೆಲೆ, ತಾರ್ಕಿಕವಾಗಿರ್ತಕ್ಕಂಥ ಹಿನ್ನೆಲೆ ಇರೋದು ಈ ಭಾಷೆಗೆ ಮಾತ್ರ.
ಮಾತ್ರ.
ನೀವು ಇಂಗ್ಲಿಷ್ನಲ್ಲಿ ಅಲ್ಲಿ ಮಾತಾಡ್ದಂಗೆ ಬರೆಯೋಕ್ಕಾಗಲ್ಲ, ಬರೆದಂಗೆ ಮಾತಾಡ್ಲಿಕ್ಕಾಗಲ್ಲ.
ಹೌದು. ಹೌದು.
ಬಟ್ 99.99 ವೈಜ್ಞಾನಿಕವಾಗಿರ್ತಕ್ಕಂಥದ್ದು ಈ ಭಾಷೆ ಅಂತಂದೇಳಿ. ಮತ್ತೆ ಹಿಂದೆ ವಿನೋಬಾ ಭಾವೆ ಅವರು ಹೇಳ್ತಾರೆ ಈ ಕನ್ನಡ ಭಾಷೆ ಬಗ್ಗೆ, ಕನ್ನಡ ಲಿಪಿ ಬಗ್ಗೆ ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಕನ್ನಡ ಲಿಪಿ ಅನ್ನೋದು ವಿಶ್ವಲಿಪಿಗಳ ರಾಣಿ ಅಂತ.
ಹೌದು.
ವಿಶ್ವಲಿಪಿಗಳ ರಾಣಿ ಅಂತ ಅಷ್ಟು ಚೆನ್ನಾಗಿ ಹೊಗಳ್ತಾರೆ ಅಂತ. ಆಮೇಲೆ ನಮ್ಮ ಭಾರತದ 15 ರಾಷ್ಟ್ರೀಯ ಭಾಷೆಗಳಿದ್ದಾವೆ. ನಮ್ಮ ಭಾರತದಲ್ಲಿ 15 ರಾಷ್ಟ್ರೀಯ ಭಾಷೆಗಳಲ್ಲಿ ಕನ್ನಡವೂ ಒಂದಾಗಿರ್ತಕ್ಕಂಥದ್ದು ಅಂತ.
ಒಂದು.
ಹೀಗಾಗಿ ಕನ್ನಡಕ್ಕೆ ತನ್ನದೇ ಆಗಿರ್ತಕ್ಕಂಥ ಸುಮಾರು 2000 ವರ್ಷಗಳ ಇತಿಹಾಸ ಇದೆ. ಅದನ್ನ ಮೊಟ್ಟ ಮೊದಲ ನಿಮಗೆ ಗೊತ್ತಿರ್ತಕ್ಕಂಥದ್ದಂದ್ರೆ ಹಲ್ಮಿಡಿ ಶಾಸನ. ಕ್ರಿಸ್ತಪೂರ್ವ 450ರ ಹಲ್ಮಿಡಿ ಶಾಸನದಲ್ಲಿ ಒಂದು ಶಬ್ದ ಬರುತ್ತೆ, ಇಸಿಲ ಅಂತಂದು ಹೇಳಿ. ಇಸಿಲ ಅಂತಂದ್ರೆ ಅದು ಕೋಟೆ ಅಂತಂದೇಳಿ. ಅಂತ ಒಂದು ಕನ್ನಡ ಶಬ್ದ ಆ ಕಾಲಕ್ಕೆ ಪ್ರಯೋಗ ಆಗಿರ್ತಕ್ಕಂಥದ್ದು ಅಂತ. ಕ್ರಿಸ್ತ ಶಕ 2ನೇ ಶತಮಾನದಲ್ಲಿ ತಮಿಳು ಒಂದು ಗ್ರಂಥ ಇದೆ, ಶಿಲಪ್ಪದಿಗಾರಂ ಅಂತಂದೇಳಿ.
ಹ್ಮ್ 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 ಹ್ಮ್
ಆ ಶಿಲಪ್ಪದಿಗಾರಂನಲ್ಲಿ ಕನ್ನಡ ಶಬ್ದಗಳಿದ್ದುವು ಅಂತೇಳಿ.
ಹ್ಮ್
ಅಂದರೆ ನಾವು ಕನ್ನಡ ರಾಜ್ಯೋತ್ಸವ ಏನು ಆಚರಣೆ ಮಾಡೋ ಸಂದರ್ಭದಲ್ಲಿ ಕನ್ನಡಕ್ಕಿರೋ ಮಹತ್ವವನ್ನು ಮತ್ತು ಅದರ ಹಿನ್ನೆಲೆಯನ್ನು ನಾವು ತಿಳ್ಕೊಂಡಾಗ ನಮಗೆ ಇನ್ನಷ್ಟು ಉತ್ಸಾಹ ಬರುತ್ತೆ ಅನ್ನೋದ್ರ ಬಗ್ಗೆ.
ಹ್ಮ್ ಹೌದು.
ಮತ್ತೆ ಕ್ರಿಸ್ತ ಶಕ 5ನೇ ಶತಮಾನದಲ್ಲಿ ಚಿತ್ರದುರ್ಗದ ಒಂದು ತಮಟಕಲ್ಲಿನ ಶಾಸನ ಅಂತ ಒಂದು ಬರುತ್ತೆ, ಅದು ಪದ್ಯ ಶಾಸನ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಕ್ರಿಸ್ತ ಶಕ 7ನೇ ಶತಮಾನದಲ್ಲಿ ಬದಾಮಿಯ ಒಂದು ಶಾಸನ ಇದೆ, ಕಪ್ಪೆಯರ ಭಟ್ಟನ ಶಾಸನ ಅಂತಂದೇಳಿ. ಅದು ತ್ರಿಪದಿಯಿಂದ ಕೂಡಿರ್ತಕ್ಕಂಥದ್ದು. ಅದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಆ ತ್ರಿಪದಿ ಏನು ಅಂತಂದ್ರೆ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ಯುಪದಿ ತನ್ ಮಾಧವ ನೀತನ್ ಪೆರನಲ್ಲ. ಅಂದ್ರೆ ನಮ್ಮ ಕನ್ನಡಿಗರು ಏನು ಅಂತಂದ್ರೆ ಒಳ್ಳೆಯವರಿಗೆ ಒಳ್ಳೆಯವರಾಗಿದ್ದಾರೆ, ಕೆಟ್ಟವರಿಗೆ ಕೆಟ್ಟವರಾಗಿದ್ದಾರೆ ಅಂತಂದೇಳಿ.
ಹೇಳಿ.
ಹೀಗೆ ಅದನ್ನ ಆ ಕಾಲಕ್ಕೆ ನುಡಿದಿರತಕ್ಕಂಥ ಒಂದು ತ್ರಿಪದಿಯ ಸಾಲುಗಳು.
ಹ್ಮ್
ಆಮೇಲೆ ಕ್ರಿಸ್ತ ಶಕ 10ನೇ ಶತಮಾನದಲ್ಲಿ ನೋಡಿ, ಇವತ್ತು ನಾವೇನು ಇವತ್ತು ಆಂಗ್ಲ ಭಾಷೆ ಎಲ್ಲ ಭಾಷೆಗಳ ಮೇಲೆ ಹೇಗೆ ಅದು ಏರಲ್ಪಟ್ಟಿದೆಯೋ, ಆದರೆ ಅದು 850ರಲ್ಲಿ ಸುಮಾರು 10ನೇ ಶತಮಾನದಲ್ಲಿ ವಡ್ಡಾರಾಧನೆ ಅಂತ ಒಂದು ಪುಸ್ತಕ ಬರುತ್ತೆ.
ಸರಿ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇವತ್ತೇನು ನಾವು ಸಣ್ಣ ಕಥೆಗಳು ಅಂತ ಮಾತಾಡ್ತಿದೀವಿ, ಅದು ಆ ಕಾಲಕ್ಕೆ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಅಂದರೆ ಇಂಗ್ಲೀಷಿನ ಕಥೆಗಳು ಬರೋದಕ್ಕೂ ಮುಂಚಿತವಾಗಿ ನಮ್ಮ ಕನ್ನಡದ ಕಥೆಗಳು ಮೇಲ್ದರ್ಜೆಗಿದ್ದು ಪ್ರಸಿದ್ಧಿಗೆ ಬಂದಿದ್ದುವು ಅಂತಂದೇಳಿ.
ಹ್ಮ್ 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 ಪ್ರಸಿದ್ಧ ಇತ್ತು. ಹ್ಮ್
ಕನ್ನಡದ ಮತ್ತು ಹಿರಿಮೆ ಬಗ್ಗೆ ನಾನು ಆಗಲೇ ಹೇಳ್ತಾ ಹೋದೆ.
ಹ್ಮ್ ಹ್ಮ್ ಹ್ಮ್
ಪಂಪ ಮಹಾಕವಿ ಒಂದು ಕಡೆ ಹೇಳ್ತಾನೆ,
ಹ್ಮ್
ಕನ್ನಡದ ಬಗ್ಗೆ ಹೇಳ್ತಾನೆ.
ಹ್ಮ್
ತೆಂಕಣ ಗಾಳಿ ಸೋಂಕಿದೊಡಂ ಒಳ್ನುಡಿಗಳ ಕೇಳ್ದೊಡಂ, ಇಂಪನಾಳ್ದ ಗೇಯ ಕಿವಿ ಒಕ್ಕಡಂ, ಆರಂಕುಶ ಬಿಟ್ಟೊಡಂ ನೆನವುದೆನ್ನ ಮನಂ ಕರುನಾಡ ದೇಶಮಂ ಅಂತ. ಅಂದರೆ ಏನೇ ಇದ್ರೂ ಕೂಡ ನಾನು ಈ ಭಾಷೆಯನ್ನು ಬಿಡೋಲ್ಲ, ಮಾತಾಡ್ತೇನೆ.
ಹ್ಮ್
ಈಗ ಆನೆಗೆ ಅಂಕುಶ ಹೇಗಿದೆಯೋ ಹಾಗೆ ಮನುಷ್ಯನಿಗೂ ಕೂಡ ಏನೇ ಅಂಕುಶ ಇಟ್ಟರು ಕೂಡ ನಾನು ಕನ್ನಡ ಭಾಷೆಯನ್ನು ಬಿಡೋಲ್ಲ ಅಂತಂದೇಳಿ 10ನೇ ಶತಮಾನದಲ್ಲಿ ಪಂಪ ಮಹಾಕವಿ ಹೇಳಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಇತ್ತೀಚೆಗೆ DS ಕರ್ಕಿ ಅಂತ ಒಬ್ಬ ಕವಿ ಇದ್ದಾರೆ.
ಹ್ಮ್ ಹ್ಮ್
ಅವ್ರೇನು ಹೇಳಿದ್ರು ಅಂತಂದ್ರೆ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ಒಲವಿತ್ತು ತೋರುವ ದೀಪ.
ಅದೇ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕವಿಗಳು ಹೇಳಿರ್ತಕ್ಕಂಥದ್ದು. ಕುವೆಂಪುರು ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ಈ ಥರದ ಅಭಿಮಾನದ ಮಾತುಗಳನ್ನು ನಮ್ಮ ಕವಿಗಳು ನಿತ್ಯ ನಿರಂತರವಾಗಿ ನುಡಿತಾ ಬಂದಿರತಕ್ಕಂಥದ್ದು ಅಂತ.
ಹ್ಮ್
ಹೀಗೆ 10ನೇ ಶತಮಾನದಿಂದ 21ನೇ ಶತಮಾನದವರೆಗೆ ಈ ಸುದೀರ್ಘ ಕಾಲದಲ್ಲಿ ಕನ್ನಡಕ್ಕೆ, ಕನ್ನಡ ಭಾಷೆಗೆ ಅನೇಕ ಕವಿಗಳು ತಮ್ಮದೇ ಆದಂಥ ಸಾಧನೆಗಳನ್ನು ಮಾಡಿದ್ದಾರೆ, ಕೊಡುಗೆಗಳನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಶತಶತಮಾನಗಳಿಂದ ನಮ್ಮ ಕನ್ನಡದ ಕೆಲಸಗಳು ಸಾಕಷ್ಟು ಆಗಿದ್ದಾವೆ. ಇವತ್ತಿನ 21ನೇ ಶತಮಾನದಲ್ಲಿ ಕೂಡ ನಾವು ಭಾಷೆಯನ್ನು ಏನು ಬಹಳ ಪ್ರೀತಿಯಿಂದ ಬಳಸಬೇಕಾಗಿದೆ. ಎದಕ್ಕೆ ಅಂತಂದ್ರೆ, ಈಗ ನೀವು ಕನ್ನಡವನ್ನ ಬಹಳಷ್ಟು ಜನ ಹೇಳ್ತೀವಿ ನಾವು, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅಂತಂದೇಳಿ ನಾವು ಮಾತಾಡ್ತಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಉಳಿಸೋದು ಬೆಳೆಸೋದು ಯಾರ ಕೈಯಲ್ಲಿದೆ ಅಂದ್ರೆ ನಮ್ಮಲ್ಲೇ ಇದೆ, ನಮ್ಮ ಕೈಯಲ್ಲಿದೆ.
ನಮ್ಮ ಕೈಯಲ್ಲೇ ಇದೆ.
ನಾವು ನಿತ್ಯ ನಿರಂತರವಾಗಿ ಕನ್ನಡ ಭಾಷೆಯನ್ನು ಬಳಸುವಂತರಾಗಬೇಕು ಅಂತ. ಮತ್ತೆ ನಮ್ಮ ರಾಜ್ಯಕ್ಕೆ ಬೇರೆ ರಾಜ್ಯದ ಭಾಷಿಗರು ಬರ್ತಾರೆ, ನಾವು ಅವ್ರ ಜೊತೆಗೆ ಹೆಚ್ಚು ಕನ್ನಡದಲ್ಲಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಅವರಿಗೂ ಕೂಡ ಕನ್ನಡ ಕಲಿಯೋದಕ್ಕೆ ಸಾಧ್ಯತೆ ಇದೆ ಅನ್ನೋದು ನಾವು ನೆನ್ಪಿಟ್ಕೊಳ್ಬೇಕು ಅಂತಂದೇಳಿ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಏನಂತಂದ್ರೆ, ಬಹಳ ಮುಖ್ಯವಾದ ಒಂದು ಮಾತು ಅಂದ್ರೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ 12ನೇ ಶತಮಾನದಲ್ಲಿ ವಚನಕಾರ, 12ನೇ ಶತಮಾನದಲ್ಲಿ ವಚನಕಾರರು ಕನ್ನಡದಲ್ಲೇ ವಚನಗಳನ್ನು ಬರೆದಿದ್ದು ಅಂತಂದೇಳಿ.
ಹ್ಮ್ ಹ್ಮ್
ಇವತ್ತು ವಚನ ಸಾಹಿತ್ಯ ಅನ್ನೋದೇನಿದೆಯಲ್ಲ, ಇಡೀ ನಮ್ಮ ಕನ್ನಡ ಸಾಹಿತ್ಯದ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರತೀಕವಾಗಿರ್ತಕ್ಕಂಥದ್ದು.
ಹ್ಮ್
ಮತ್ತು ಒಂದ್ ಕಡೆ ಹೇಳ್ತಾರೆ, ಇಡೀ ವಿಶ್ವ ಸಾಹಿತ್ಯದ ಒಂದು ಸಾಹಿತ್ಯವನ್ನ ಏನಾದರೂ ಒಂದು ತಕ್ಕಡಿಯಲ್ಲಿಟ್ಟು ಮತ್ತು 12ನೇ ಶತಮಾನದ ವಚನ ಸಾಹಿತ್ಯವನ್ನು ಮತ್ತೊಂದು ತಕ್ಕಡಿಯಲ್ಲಿಟ್ಟು ತೂಕ ಮಾಡಿದ್ದೆ ಆದ್ರೆ ನಮಗೆ ವಚನ ಸಾಹಿತ್ಯವನ್ನೇ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅದ್ರ ತೂಕ ಜಾಸ್ತಿ ಇದೆ ಅಂತಂದೇಳಿ.
ಹ್ಮ್ ಸ್ವಲ್ಪ ನಮ್ಮ ಸರಿ. ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಕನ್ನಡಕ್ಕೆ ಅಂತ ಒಂದು ಗಟ್ಟಿತನ ಇದೆ, ಮಹತ್ವ ಇದೆ ಅಂತಂದೇಳಿ, ಶ್ರೀಮಂತಿಕೆ ಇದೆ ಅಂತಂದೇಳಿ.
ಶ್ರೀಮಂತಿಕೆ ಇದೆ. ಹ್ಮ್
ಮತ್ತೆ ಕನ್ನಡಕ್ಕೆ ಬಂದಂತ ಪ್ರಶಸ್ತಿಗಳು ನಿಮಗೆ ಗೊತ್ತಿದ್ದಾಗೆ 8 ಜ್ಞಾನಪೀಠ ಪ್ರಶಸ್ತಿಗಳು.
ಹ್ಮ್
ಇದುವರೆಗೆ ಯಾವ ಭಾಷೆಗೂ ಕೂಡ ಇಷ್ಟೊಂದು ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ, ಕನ್ನಡಕ್ಕೆ ಬಂದಿರೋದು.
ಹ್ಮ್
ಮತ್ತೆ ಕನ್ನಡಕ್ಕೆ ಅಷ್ಟೇ ಅಲ್ಲ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಬಂದಿದೆ, ನಾಡೋಜ ಪ್ರಶಸ್ತಿ ಬಂದಿದೆ, ಪದ್ಮಭೂಷಣ, ಪದ್ಮಶ್ರೀ.
ಹ್ಮ್ ಹ್ಮ್
ನಾನು ವ್ಯಕ್ತಿಗಳ ಹೆಸರು ಹೇಳಲಿಕ್ಕೆ ಹೋಗಲ್ಲ, ಬಟ್ ಎಲ್ಲರೂ ಕೂಡ ಇಂಥ ಸಾಧನೆ ಮಾಡಿ ಈ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ.
ಹ್ಮ್
ಈ ಪ್ರಶಸ್ತಿ ಹೆಸರು ಹೇಳ್ತಿದ್ದಾಗೆ ನೋಡುಗರಿಗೆಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಈಗ karnataka ರತ್ನ ಆಗಿರ್ಬೋದು, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಆಗಿರ್ಬೋದು, ನಾಡೋಜ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್, ಈ ಥರದ ಅನೇಕ ಪ್ರಶಸ್ತಿಗಳು ಅದು ವ್ಯಕ್ತಿಗಲ್ಲ, ಅದು ನಮ್ಮ ಭಾಷೆಗೆ ಅಂತಂದೇಳಿ ನಾವು ಭಾವಿಸ್ಕೊಳ್ಬೇಕಾಗಿದೆ.
ಹ್ಮ್.
ಇವತ್ತಿಗೂ ಕೂಡ ಮಾಸ್ತಿಯವರಾಗಿರ್ಬೋದು, ಗೋಕಾಕರು, ಅನಂತಮೂರ್ತಿಯವರು, ಚಂದ್ರಶೇಖರ್ ಕಂಬಾರವರು, ಚಂಪಾ ಅವರು, ಗೋಕಾಕು, ಬೇಂದ್ರೆ, ಕುವೆಂಪು ಇವರೆಲ್ಲರೂ ಮಾಡಿರ್ತಕ್ಕಂಥ ಸಾಧನೆ ಅದು ಏನು ಕಡಿಮೆ ಆಗಿರ್ತಕ್ಕಂಥದ್ದಲ್ಲ. ನಾವೆಲ್ಲರೂ ಕೂಡ ಅಂಥ ಮಹಾನ್ ಕವಿಗಳ, ಚಿಂತಕರ, ಆಮೇಲೆ ನಟ ನಟಿಯರ ಅವರ ಸಾಧನೆಗಳನ್ನು ನಾವು ಅವಲೋಕನ ಮಾಡಿ ನಾವು ಇವತ್ತು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವು ಕನ್ನಡ ಭಾಷೆಗೆ ಹೆಚ್ಚು ಮಹತ್ವವನ್ನು ಕೊಡೋಣ ಅನ್ನೋದ್ರ ಮೂಲಕ ನಾನು ಮತ್ತೊಮ್ಮೆ ಇದುವರೆಗೆ ಏನು ತಾವೆಲ್ಲ ವೀಕ್ಷಣೆ ಮಾಡ್ತಿದ್ದೀರಿ ಎಲ್ಲ ಕನ್ನಡಿಗರಿಗೆ ಈ ಮೂಲಕ, ಈ ಯೂಟ್ಯೂಬ್ ಚಾನೆಲ್ ಮೂಲಕ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಮಾತನ್ನು ಸರ್ರೇ ಮುಗಿಸ್ಬಿಟ್ರು ಅಂತಾನೆ ಹೇಳ್ಬೋದು. ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ,
ಇನ್ನೊಂದಷ್ಟು ಸೇರ್ಸೋಣ, ಇನ್ನೊಂದಷ್ಟು ಹೇಳೋಣ, ಇನ್ನೊಂದಷ್ಟು ತಿಳಿಯೋಣ ಅನ್ನೋದು ಹೆಚ್ಚು ಬರ್ತಾನೆ ಇರುತ್ತೆ.
ಹೆಚ್ಚು ಮಾತಾಡೋಣ.
ಸರ್, ನಿಮ್ಮ ಒಂದು ಕೆಲಸದ ಒತ್ತಡದಲ್ಲಿ ಮಧ್ಯ ನನಗೆ ಸಮಯ ಕೊಟ್ಟು ನನ್ನ Kruthika kutira YouTube ಚಾನೆಲ್ನಲ್ಲಿ ನಿಮ್ಮ ಕನ್ನಡದ ಪ್ರೇಮವನ್ನ ಈ ಮೂಲಕ ತಿಳಿಸ್ಕೊಟ್ಟಂತ ನಿಮ್ಗೆ ಧನ್ಯವಾದಗಳು ಸರ್.
ನಿಮಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಕನ್ನಡ ಭಾಷೆ, ಕನ್ನಡ ಸಾಹಿತ್ಯ, ಕನ್ನಡ ಪುಸ್ತಕಗಳನ್ನ ಎಲ್ಲರೂ ದಯಮಾಡಿ ಓದಬೇಕು ಅಂತಂದೇಳಿ ಈ ಮೂಲಕ ನಾನು ಕಳಕಳಿಯಿಂದ ಕೇಳ್ತಾ ನಮಸ್ಕಾರಗಳು ತಿಳಿಸ್ತೇನೆ.
ಕನ್ನಡದ ರಾಜ್ಯೋತ್ಸವದ ಬಗ್ಗೆ, ನಮ್ಮ ಕವಿಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಹಂಚಿಕೊಂಡಂಥ ರಾಜಶೇಖರ್ ಸರ್ಗೆ ನಾವು ಧನ್ಯವಾದಗಳನ್ನ ಹೇಳ್ತಾ, ಇನ್ನ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋ ಒಂದು ಇತಿಹಾಸದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಶಾಸ್ತ್ರೀಯ ಕನ್ನಡ ವಿಭಾಗದ ನಿರ್ದೇಶಕರು ಆಗಿರುವಂತಹ ಎನ್.ಎಂ. ತಳವಾರ್ ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ನಮ್ಮ ಕನ್ನಡ ರಾಜ್ಯೋತ್ಸವ ನವೆಂಬರ್ 1ನೇ ತಾರೀಕು ಆಚರಣೆ ಮಾಡುವ ಇತಿಹಾಸದ ಬಗ್ಗೆ ತಿಳಿಸ್ಕೊಡಕ್ಕೆ ಇದ್ದಾರೆ. ಸೊ ಬನ್ನಿ ಅವ್ರನ್ನೇ ಕೇಳೋಣ ಇದರ ಇತಿಹಾಸ ಏನು ಅನ್ನೋದನ್ನ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಕನ್ನಡ ರಾಜ್ಯೋತ್ಸವ ನವೆಂಬರ್ 1ನೇ ತಾರೀಕು ಆಚರಿಸೋಕೆ ಕಾರಣ ಏನು ಸರ್? ಇದರ ಇತಿಹಾಸವನ್ನ ತಿಳಿಸ್ಕೊಡ್ತೀರಾ?
ವಾಸ್ತವವಾಗಿ ನಾವು ಏಕೀಕರಣ ಹೋರಾಟದ ಫಲಾನುಭವಿಗಳು.
ಹ್ಮ್
karnatakaದಲ್ಲಿ ಎರಡು ಚಳವಳಿಗಳು ಒಟ್ಟಿಗೆ ನಡೆದವು.
ಹ್ಮ್
ಒಂದು ಸ್ವಾತಂತ್ರ್ಯ ಹೋರಾಟದ ಚಳವಳಿ, ಮತ್ತೊಂದು karnataka ಏಕೀಕರಣ ಚಳವಳಿ.
ಹ್ಮ್ ಹ್ಮ್
1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು.
ಹ್ಮ್
ಆದರೆ ಹರಿದು ಹಂಚಿ ಹೋಗಿದ್ದ karnataka ಏಕೀಕರಣ ಆಗಲಿಲ್ಲ.
ಹ್ಮ್
ಏಕೀಕರಣ ಚಳವಳಿ ನಡೆಸ್ತಾ ಇದ್ದಂಥ ಹೋರಾಟಗಾರರಿಗೆ
ಹ್ಮ್
ಮತ್ತೆ ತಮ್ಮ ಹೋರಾಟವನ್ನು ಮುಂದುವರಿಸಬೇಕಾದ ಅನಿವಾರ್ಯತೆ ಬಂತು.
ಓಕೆ.
47ರಿಂದ 56ರವರೆಗೆ ಸ್ವಲ್ಪ ಹೆಚ್ಚು ಮತ್ತೊಂದು 10 ವರ್ಷ ಚಳವಳಿ ಮಾಡಿದ ಮೇಲೆ ಹರಿದು ಹಂಚಿ ಹೋಗಿದ್ದಂಥ, ಅಂದರೆ ಮುಂಬೈ ಪ್ರಾಂತ, ಹೈದರಾಬಾದ್ ಪ್ರಾಂತ, ಮದ್ರಾಸ್ ಪ್ರಾಂತ, mysore ಪ್ರಾಂತ ಅಂತ ನಾಲ್ಕು ಪ್ರಾಂತಗಳಾಗಿ ಹರಿದು ಹಂಚಿ ಹೋಗಿದ್ದಂಥ, ಅದ್ರ ಒಳಗಡೆ ಮತ್ತೆ ಬೇಕಾದಷ್ಟು ಅದಾವು, ಮಂಡ್ಯ, ಇದು ಕೊಡಗು ಇತ್ಯಾದಿ ಇತ್ಯಾದಿ 21 ಭಾಗವಾಗಿ karnataka ಹರಿದು ಹಂಚಿ ಹೋಗಿತ್ತು.
ಹ್ಮ್ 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 mysore, ಹ್ಮ್ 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 ಹ್ಮ್
ಏನು ಹರಿದು ಹಂಚಿ ಹೋದ್ರೆ ಏನಾಗುತ್ತೆ ಅಂತ ಕೇಳ್ಬೋದು ತಾವು.
ಹೌದು,
ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಒಂದು ಗಾದೆ ಇದೆ.
ಹೌದು ಹೌದು
ಒಗ್ಗಟ್ಟಿನಲ್ಲಿ ಬಲವಿದೆ. ಕನ್ನಡ ನಾಡು ಒಂದಾಗಿದ್ದಾಗ ಅದರ ಬಲನೇ ಬೇರೆ, ಹರಿದಂಚು ಹೋದಾಗ ಅದರ ಬಲನೇ ಬೇರೆ.
ಹೌದು.
ಅದಕ್ಕೆ ಕನ್ನಡಿಗರು ಒಂದು ಕೂಡಬೇಕಂತೇಳಿ ಹೋರಾಟ ಮಾಡ್ತಾಯಿದ್ರು.
ಹ್ಮ್ ಹ್ಮ್
1956 ನವೆಂಬರ್ 1ನೇ ತಾರೀಕಿಗೆ ಏಕೀಕರಣ ಚಳವಳಿ ಹೋರಾಟಗಾರರ ಒಂದು ಫಲ ಸಿಕ್ತವತ್ತು.
ಹ್ಮ್ ಹ್ಮ್
ಆದರೆ ಅದು ಅರ್ಧ ಫಲ. ಅದು
ಹ್ಮ್
ವಿಶಾಲ karnataka, ವಿಶಾಲ mysore ಅಂತೇಳಿ ಅದಕ್ಕೆ ಹೆಸರು ಬಂತು.
ಓ
ಹರಿದಂಚು ಹೋಗಿದ್ದಂಥ karnataka ಪ್ರದೇಶಗಳನ್ನು ಒಂದು ಕಡೆ ಒಂದು ವ್ಯಾಪ್ತಿಗೆ ತಂದರು. ಅದು mysore ರಾಜ್ಯ, ವಿಶಾಲ mysore ರಾಜ್ಯ ಅಂತ ಅದಕ್ಕೆ ಹೆಸರಾಯಿತು.
ಹ್ಮ್
mysore ಅನ್ನುವಂಥದ್ದು ಒಂದು ಪ್ರದೇಶದ ಒಂದು ಸಂಸ್ಥಾನದ ಹೆಸರು ಹೊರತಾಗಿ ಅದು ಸಮಗ್ರ karnatakaವನ್ನು ಪ್ರತಿನಿಧಿಸಲಾರದು ಅಂತೇಳಿ
ಹ್ಮ್
ಮತ್ತೆ ಒಂದು ಮರಿ ಹೋರಾಟ ನಡೀತು.
ಹ್ಮ್ ಹ್ಮ್
ಮರಿ ಹೋರಾಟ ನಡೆದು ಅಂದರೆ mysore ಅನ್ನೋದ್ರ ಬದಲು ಪಾರಂಪರಿಕವಾಗಿ ಈ ನಾಡಿಗೆ ಇದ್ದ ಹೆಸರು karnataka ಅನ್ನುವಂಥದ್ದು.
ಹ್ಮ್
ರಾಮಾಯಣ ಮಹಾಭಾರತ ಕಾಲದಿಂದಲೂ ಇದ್ದಂಥ ಹೆಸರು karnataka ಅಂತ.
ಹ್ಮ್
ಅದನ್ನ ಇಡಬೇಕಂತ ಮತ್ತೆ ಚಳವಳಿ ನಡೀತು. ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ 1973ರಲ್ಲಿ ನವೆಂಬರ್ 1ನೇ ತಾರೀಕು ಅವರು karnataka ಅಂತ ಮರು ನಾಮಕರಣ ಮಾಡಿದರು.
ಹ್ಮ್ ಹ್ಮ್
ಇದು ನಾನು ಭಾಳ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ.
ಹ್ಮ್
ಇದಕ್ಕಾಗಿ ಭಾಳ ದೊಡ್ಡ ಹೋರಾಟಗಳು ನಡೆದಿವೆ.
ಹ್ಮ್ ಹ್ಮ್ ಹ್ಮ್
karnataka ಹರಿದು ಹಂಚಿ ಹೋದಂಥ karnataka ಒಂದುಗೂಡೋದಕ್ಕೆ ಭಾಳ ದೊಡ್ಡ ಹೋರಾಟ ನಡೆದಿದೆ.
ಹ್ಮ್
ಒಬ್ಬರದು ಬಲಿದಾನ ಕೂಡ ಆಗಿದೆ.
ಹ್ಮ್ ಹ್ಮ್
ಸಂಖ್ಯೆ ಸಣ್ಣದು ದೊಡ್ಡದು ಅನ್ನೋ ಪ್ರಶ್ನೆ ಅಲ್ಲ, ಆದರೆ ಇದಕ್ಕಾಗಿ ತ್ಯಾಗ ಬಲಿದಾನಗಳು ಕೂಡ ನಡೆದಿವೆ.
ಹೌದು. ಹ್ಮ್ ಹ್ಮ್
ಒಟ್ಟಾರೆ ಏನಂದ್ರೆ ನಾವು ಇವತ್ತು ನಾವೇನಿದ್ದೀವಿ, ನಾವು ಸ್ವಾತಂತ್ರ್ಯ ಚಳವಳಿಯ ಫಲಾನುಭವಿಗಳು ಮತ್ತು ಏಕೀಕರಣ ಹೋರಾಟದ ಫಲಾನುಭವಿಗಳು.
ಹ್ಮ್ ಹ್ಮ್
ಅದರ ಫಲ ನಾವು ಅನುಭವಿಸ್ತೇವೆ ಅಂದರೆ ಜವಾಬ್ದಾರಿಯನ್ನು ಕೂಡ ನಾವು ಹೊರಬೇಕಾಗ್ತದೆ.
ಹ್ಮ್
ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ
ಹ್ಮ್
ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನಗಳನ್ನು ನೆನಪು ಮಾಡಿಕೊಂಡು ಭಾರತದ ಸತ್ಪ್ರಜೆಗಳಾಗಿ ನಾವು ಬದುಕೋದು, ಅದಕ್ಕೆ ನಾವು ಸಮರ್ಪಿಸುವಂಥ ಒಂದು ದೊಡ್ಡ ಫಲ.
ಹ್ಮ್
ಹಾಗೆ ಕನ್ನಡಿಗರಾಗಿ ನಾವು ಒಂದಾಗಿ ಚೆಂದಾಗಿ ಬಾಳಬೇಕಾಗಿದ್ದು ನಮ್ಮ ಹಿರಿಯರ ಕನಸದು. ಹಾಗೆ ಬಾಳ್ಬೇಕು, ನಾವು ಒಂದಾಗಿ ಚೆಂದಾಗಿ ಬಾಳ್ಬೇಕು. ಇವತ್ತು ದೊಡ್ಡ ಸಮಸ್ಯೆ ಏನಂತಂದ್ರೆ ಒಂದಾಗಿ ಚೆಂದಾಗಿ ನಾವು ಬಾಳ್ತಾ ಇದ್ದೇವೆ ಅನ್ನೋದು ಪ್ರಶ್ನೆ.
ಹ್ಮ್ ಹೌದು.
ಬೇಕಾದಷ್ಟು ವಲಸೆ ನಡೆದಿದೆ. karnataka ದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಭಾಷೆಯ ಜನರು ಬರ್ತಾ ಇದ್ದಾರೆ, ವಾಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕನ್ನಡಿಗರು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ.
ಹೌದು.
ಇದು ಒಂದು ಸಹಜವಾದಂಥ ಒಂದು ಪ್ರಕ್ರಿಯೆ.
ಹ್ಮ್
ಆಧುನಿಕ ಸಂದರ್ಭದಲ್ಲಿ ಅದು ಇದ್ದೇ ಇರ್ತದೆ. ವಲಸೆ ಅನ್ನೋದು ದೊಡ್ಡ ಸಮಸ್ಯೆ ಅಲ್ಲ, ಆದರೆ ನಮ್ಮ ಮನಸ್ಸು ಸಮಸ್ಯೆ. ಎಲ್ಲ ಅದಕ್ಕೆ ಕುವೆಂಪು ಹೇಳ್ತಾರೆ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು.
ಹೌದು.
ಇಲ್ಲಿ ಬಂದು ನೆಲೆಸೋರು ಕನ್ನಡದವರಾಗಿರ್ಬೇಕು, ನಾವೆಲ್ಲಿ ಹೋದರೂ ನಾವು ಕನ್ನಡಿಗರು ಕನ್ನಡಿಗರಾಗಿರ್ಬೇಕು ಅನ್ನುವಂಥದ್ದು ಅವ್ರ ಕನಸು.
ಹೌದು.
ಕನ್ನಡಿಗರು ಸಿನಿಕರಲ್ಲ.
ಹ್ಮ್
ಜವರೇಗೌಡರು ಒಂದು ಮಾತು ಭಾಳ ಚೆನ್ನಾಗಿದೆ.
ಹ್ಮ್
ಅವರು karnataka ದಲ್ಲಿ ಬಂದಿದ್ದವರು ಕನ್ನಡವನ್ನು ಕಲಿಬೇಕಂತ ಒತ್ತಾಯ ಮಾಡ್ತಾರೆ. ಅಟ್ the same time ಜವರೇಗೌಡರು ಏನು ಹೇಳ್ತಾರೆ ಅಂತಂದರೆ, ಕೆಲಸದ ಆಸೆಗಾಗಿ, ಕೆಲಸದ ನಿಮಿತ್ತವಾಗಿ ಅಥವಾ ಬೇರೆ ಬೇರೆ ನಿಮಿತ್ತವಾಗಿ karnataka ದಿಂದ ಆಚೆಗೆ ಹೋದಂಥ ಕನ್ನಡಿಗರು ಆಯಾ ನಾಡಿನ ಭಾಷೆಯನ್ನು ಕಲಿಬೇಕು, ಆ ನಾಡಿನ ಸಂಸ್ಕೃತಿಯಲ್ಲಿ ಒಂದಾಗಿ ಬೆರೆತು ಬಾಳಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ.
ಹ್ಮ್ ಹ್ಮ್
ಇದು ಒಂದು ಪೂರ್ಣ ದೃಷ್ಟಿ. ಇದು karnataka ದಲ್ಲಿ ಬಂದವರು ಕನ್ನಡವನ್ನು ಕಲಿಬೇಕಂತ ಹೇಗೆ ಒತ್ತಾಯಿಸ್ತಾರೋ ಹಾಗೆ karnataka ದ ಹೊರಗೆ ಹೋದವರು karnataka ದ ಹೊರಗೆ ಹೋದವರು ಆಯಾ ದೇಶ ಭಾಷೆಯನ್ನು ಕಲಿಬೇಕು, ಆ ಸಂಸ್ಕೃತಿಯ ಜೊತೆಗೆ ಒಂದಾಗಿ ಬಾಳಬೇಕು ಮತ್ತು ಬಿಡುವಿನ ವೇಳೆಯಲ್ಲಿ ಕನ್ನಡಿಗರು ಒಂದುಗೂಡಬೇಕು. ತಮ್ಮ ಸಂಸ್ಕೃತಿಗಾಗಿ ಅವರು ತಮ್ಮ ಸಂಸ್ಕೃತಿಯ ಪೋಷಣೆ ಬೆಳವಣಿಗೆಗಾಗಿ ಅವರು ಕಾರ್ಯಕ್ರಮ ರೂಪಿಸ್ಬೇಕಂತ ಹೇಳ್ತಾರೆ. ಇದು ಒಂದು ಪೂರ್ಣ ದೃಷ್ಟಿ ಅಂತ ನಾನು ಭಾವಿಸ್ತೀನಿ. ಸಿನಿಕತನ ಅಲ್ಲ, ಒನ್ ಸೈಡ್ ಇಡಲ್ಲ, ಟೂ ವೇ ಇದೆ. ನಾವು ಕೊಡಬೇಕು, ನಾವು ಪಡಿಬೇಕು ಅನ್ನೋದು ಎರಡೂ ಇದೆ ಇದರಲ್ಲಿ.
ಹೌದು ಹೌದು.
ಇದು ಕುವೆಂಪು ಅವರಲ್ಲೂ ಕೂಡ ಇತ್ತು.
ಹ್ಮ್
ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ karnataka ಮಾತೆ ಅನ್ನುವ ಅವರ ಒಂದು ಏನು ನಾಡಗೀತೆ ಇದೆಯಲ್ಲ, ಅಲ್ಲಿ ಪ್ರಾಂತೀಯತೆಯೂ ಇದೆ ಮತ್ತು ರಾಷ್ಟ್ರೀಯತೆಯೂ ಇದೆ.
ಹ್ಮ್ ಹೌದು.
ಎರಡನ್ನ ಏಕಕಾಲಕ್ಕೆ ಎರಡನ್ನ ಗೌರವಿಸ್ತಾರೆ ಅವರು.
ಹ್ಮ್
ನಮ್ಮದು ಒಕ್ಕೂಟ ವ್ಯವಸ್ಥೆ, ನಮ್ಮದು karnataka, ನಮ್ಮದು ಭಾರತದ ಒಕ್ಕೂಟ ವ್ಯವಸ್ಥೆ. ಇಲ್ಲಿ ನಾವು ಭಾರತವನ್ನು ಗೌರವಿಸುತ್ತಲೇ karnataka ವನ್ನು ಗೌರವಿಸಬೇಕು.
ಹ್ಮ್
ಬರೀ karnataka ಕ್ಕೆ ಗೌರವ ಕೊಡೋದಲ್ಲ, ಭಾರತ ಮಾತೆಗೆ ಗೌರವ ಕೊಡುತ್ತಲೇ ಕನ್ನಡ ಮಾತೆಗೆ ನಾವು ಗೌರವ ಕೊಡಬೇಕು.
ಹೌದು.
ಇದನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಕುವೆಂಪು, ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ karnataka ಮಾತೆ.
ಹ್ಮ್
ಇಂಥ ಒಂದು ಪೂರ್ಣ ದೃಷ್ಟಿ ಕನ್ನಡ ಕವಿಗಳಿಗೆ, ಕಲಾವಿದರಿಗೆ, ಎಲ್ಲರಿಗೂ ಐತಿ. ಕನ್ನಡಿಗರ ಸ್ವಭಾವ ಇದು, ಕನ್ನಡಿಗರ ಸ್ವಭಾವ ಇದು.
ಹ್ಮ್ ಹ್ಮ್
ಮೊದಲಿಂದಲೂ ಅವರು ಸೌಹಾರ್ದಯುತ ಬಾಳ್ವೆಗೆ ಹೆಸರಾದವರು karnataka ದ.
ಹ್ಮ್ ಹ್ಮ್
ಎಲ್ಲ ಧರ್ಮದವರು ಇಲ್ಲಿರಲಿ, ಎಲ್ಲ ಭಾಷೆಯವರು ಇಲ್ಲಿರಲಿ, ಎಲ್ಲರೂ ಒಟ್ಟಾಗಿರೋಣ, ಮನುಕುಲ ಎಲ್ಲ ಒಂದು, ಮಾನವ ಕುಲಂ ತಾನೊಂದೇ ಉಲಂ ಅಂತ ಪಂಪ್ ಹೇಳ್ತಾನೆ.
ಎಲ್ಲ ಒಟ್ಟಾಗಿ, ಹ್ಮ್ ಹ್ಮ್ ಹ್ಮ್
ಹಾಗೆ ಇಡೀ ಮನುಷ್ಯರೆಲ್ಲ ಒಂದಾಗಿ ಬಾಳ್ಬೇಕನ್ನುವಂಥದ್ದು ಕನ್ನಡಿಗರ ಕನಸು, ಕನ್ನಡಿಗರ ಹಿರಿಯ ಗುರಿ ಅದು.
ಹ್ಮ್ ಹ್ಮ್
ಇದು ಕನ್ನಡ ಕುಲದ ಹಿರಿಮೆ ಇದು.
ಹ್ಮ್
ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ಈಗ ಪರಂಪರೆ ದೊಡ್ಡದಾಗಿದೆ, ಈ ಪರಂಪರೆಯನ್ನು ನಾವು ಸದಾ ನೆನಿಬೇಕು, ಗೌರವಿಸಬೇಕು. ಕನ್ನಡವನ್ನು ನಾವು ನೆನಿಬೇಕು ಮತ್ತು ಗೌರವಿಸಬೇಕು. BM ಶ್ರೀರು ಒಂದು ಮಾತು ಹೇಳ್ತಾರೆ, ಒಂದು ಕೈಯಲ್ಲಿ ಪಂಪ ಭಾರತ, ಒಂದು ಕೈಯಲ್ಲಿ ಕುಮಾರವ್ಯಾಸ ಭಾರತ ಹಿಡ್ಕೊಂಡು ನಾನು ಇಡೀ ಪ್ರಪಂಚವನ್ನು ಸುತ್ತಾಡಿ ಕನ್ನಡವನ್ನು ಪ್ರತಿಷ್ಠಾಪಿಸಿ ಬರಬಲ್ಲೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಯಾವುದೇ ಸಂಸ್ಕೃತಿ ಇರಲಿ, ಅಲ್ಲೆಲ್ಲ ಕನ್ನಡವನ್ನು ಪ್ರತಿಷ್ಠಾಪಿಸಿ ಬರಬಲ್ಲೆ ಅಂತ ಹೇಳ್ತಾರೆ. ಅಂದರೆ ಕನ್ನಡಕ್ಕೆ ಅಂಥ ಒಂದು ಶಕ್ತಿ ಇದೆ, ಅಂಥ ಒಂದು ಸತ್ವ ಇದೆ. ಆದ್ರೆ ಏನಾಗ್ತಾ ಇದೆ ಇವತ್ತು? ಇವತ್ತು ಕನ್ನಡ ಅನ್ನೋದು ಕಷ್ಟ ಅಂತಾಗಿದೆ.
ಹ್ಮ್
ಕನ್ನಡಕ್ಕೆ ಜನ ಬರ್ತಾ ಇಲ್ಲ, ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಜನ ಬರ್ತಾ ಇಲ್ಲ.
ಅರೆ.
ಇದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ, ಖಂಡಿತವಾಗಿ ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ಬ್ರಿಟಿಷರು ಭಾರತಕ್ಕೆ ಬಂದರು, ವಸಾಹತು ಸ್ಥಾಪನೆ ಮಾಡಿದ್ರು, ಸರಿ, ಎಲ್ಲ ಆಯಿತು.
ಹ್ಮ್
ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದರು ಅವರು, ಕನ್ನಡ ಗೊತ್ತಿಲ್ಲ.
ಹ್ಮ್
BL rice ಆಗ್ಬೋದು, AP rice ಆಗ್ಬೋದು, ಕಿಟಲ್ ಆಗ್ಬೋದು, ನೂರಾರು ಜನ ಕನ್ನಡ ಕನ್ನಡಕ್ಕಾಗಿ ಕನ್ನಡೇತರರು ಕೆಲಸ ಮಾಡಿದ್ದಾರೆ. ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ಕಿಟಲ್ ಅವರು ಮೊಟ್ಟ ಮೊದಲನೇ ಬಾರಿಗೆ ನಿಘಂಟು ರಚನೆ ಮಾಡಿದರು, ಕನ್ನಡ ಇಂಗ್ಲೀಷ್ ನಿಘಂಟು ರಚನೆ ಮಾಡಿದರು. ಅದಕ್ಕೆ ಅವ್ರಿಗೆ ಡಾಕ್ಟರೇಟ್ ಸಿಕ್ಕದು ಆಯಿತು. ನಿಘಂಟು ರಚನೆ ಸಾಮಾನ್ಯವಾದ ಕೆಲಸ ಅಲ್ಲ. ಒಂದು ಸಂಸ್ಥೆ ಮಾಡ್ಬೋದಂತ ಕೆಲಸನ ಒಬ್ಬ ವ್ಯಕ್ತಿ ಮಾಡಿದರು. ಹೆಂಗೆ ಮಾಡಿದರು, ಹೆಂಗೆ ಕನ್ನಡ ಕಲ್ತರು ಅಂದರೆ ಅದು ಅವರ ಒಂದು ಸದಿಚ್ಛೆ, ನಾನು ಕನ್ನಡ ಕಲಿಬೇಕು, ಸಂಕಲ್ಪ ಶಕ್ತಿ ಅದು, ಕನ್ನಡ ಕಲಿಬೇಕು, ಕನ್ನಡಕ್ಕಾಗಿ ಏನಾದ್ರು ಕೆಲಸ ಮಾಡಬೇಕು ಅನ್ನುವಂಥದ್ದು. ನಿಘಂಟು ರಚನೆ ಮಾಡಿದರು ಅವರು. ಮುಂದೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ 8 ಸಂಪುಟಗಳು ಬರ್ತವೆ, ದೊಡ್ಡ ದೊಡ್ಡ 8 ಸಂಪುಟಗಳು. ಆ 8 ಸಂಪುಟಕ್ಕೆ ಆಧಾರ ಕಿಟಲ್ ನಿಘಂಟು. ಕನ್ನಡದ ಅತಿರಥ ಮಹಾರಥರು ಸೇರಿ ನಿಘಂಟು ರಚನೆ ಮಾಡುವಾಗ ಅವರು ಆಧರಿಸಿದ್ದು ಕಿಟಲ್ ನಿಘಂಟು. ಕಿಟಲ್ ಅವ್ರಿಗೆ ಹೇಗೆ ಸಾಧ್ಯ ಆಯಿತು? ನಮಗೆ ಯಾಕೆ ಇವತ್ತು ಕನ್ನಡ ಅಂದ್ರೆ ಕಷ್ಟ ಅನಿಸ್ತಾ ಇದೆ? ಈ ಪ್ರಶ್ನೆನ ನಾವು ಹಾಕ್ಕೊಳ್ಬೇಕು. ಕನ್ನಡೇತರರು ಬಂದು ಹಳಗನ್ನಡದಲ್ಲಿ, ಪ್ರಾಚೀನ ಕನ್ನಡದಲ್ಲಿ ಕೆಲಸ ಮಾಡಿದರು. ನಮಗೆ ಯಾಕೆ ಹುಟ್ಟ ಕನ್ನಡಿಗರಾದ ನಮಗೆ ಕನ್ನಡ ಕಷ್ಟ ಆಗ್ತದೆ? ಎಲ್ಲೋ ಒಂದು ಕಡೆ ನಾವು ತಪ್ಪಿದೀವಿ, ದಾರಿ ತಪ್ಪಿದೀವಿ. ಒಂದು ಕನ್ನಡ ಕಷ್ಟ ಅಪನಂಬಿಕೆ ನಮ್ಮಲ್ಲಿ ಬೆಳೆದ್ಬಿಟ್ಟಿದೆ, ಒಂದು ಅಪಕಲ್ಪನೆ ಬೆಳೆದ್ಬಿಟ್ಟಿದೆ. ಕನ್ನಡ ಕಷ್ಟ, ಕನ್ನಡ ಕಲ್ತ್ರೆ ಏನು ಕೆಲಸ ಸಿಗೋದಿಲ್ಲ, ಇತ್ಯಾದಿ ಇತ್ಯಾದಿ. ಒಂದಲ್ಲ ನೂರಾರು ಅಪಕಲ್ಪನೆಗಳು ಬೆಳೆದ್ಬಿಟ್ಟಿವೆ. ಇದರಿಂದಾಗಿ ಇವತ್ತು ಕನ್ನಡ ಅಂದರೆ ಜನ ಹಿಂಸರಿತಾ ಇದ್ದಾರೆ. ಈ ವಾತಾವರಣ ಹೋಗಬೇಕು. ನಾವೆಲ್ಲರೂ ಏಕೀಕರಣ ಹೋರಾಟದ ಫಲಾನುಭವಿಗಳನ್ನು ನೆನಪಿಟ್ಟುಕೊಂಡು ಕನ್ನಡ ಕಲಿಯುವಂಥ, ಕನ್ನಡ ಉಳಿಸುವಂಥ, ಕನ್ನಡ ಬೆಳೆಸುವಂಥ ಕೆಲಸ ಮಾಡಬೇಕು. ನವೆಂಬರ್ 1 ಅಂದರೆ ಅದು ಕೇವಲ ರಾಜ್ಯೋತ್ಸವ ಒಂದನೇ ದಿವಸ, ನವೆಂಬರ್ 1ನೇ ತಾರೀಕಿಗೆ ಮಾತ್ರ ನಮ್ಮ ಕನ್ನಡ ಅಭಿಮಾನ ಸೀಮಿತ ಆಗಬಾರ್ದು, ನಿತ್ಯೋತ್ಸವ ಆಗಬೇಕು.
ಒಂದು ದಿನ ಸೀಮಿತ.
ರಾಜ್ಯೋತ್ಸವ ಅನ್ನೋದು ನಿತ್ಯೋತ್ಸವ ಆಗಬೇಕಂತ ನಮ್ಮ ನಿಸಾರ್ ಅಹಮದ್ ಅವರು ಹೇಳಿದ ಮಾತು ಬಹಳ ಸತ್ಯ. ಅದು ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರದಲ್ಲಿ ಆ ಒಂದು ಸಣ್ಣ ಹೆಜ್ಜೆಯನ್ನು ನಾವು ಇಡ್ತಾ ಇದ್ದೀವಿ. ಹೋದ ನವೆಂಬರಿಂದ ಬರೋ ನವೆಂಬರ್ವರೆಗೆ 52 ವಾರಗಳ ಕಾಲ 52 ವಿದ್ವಾಂಸರನ್ನ ಬರಮಾಡಿಕೊಂಡು ಪ್ರತಿ ಸೋಮವಾರ ನಾವು ಉಪನ್ಯಾಸಗಳನ್ನ ಏರ್ಪಡಿಸ್ತಾ ಬಂದಿದ್ದೀವಿ. ಪ್ರತಿ ಸೋಮವಾರ 52 ವಾರಗಳ ಕಾಲ ಒಂದು ಸಾಂಕೇತಿಕವಾಗಿ ಈ ದಾರಿಯಲ್ಲಿ ನಡೆಯೋಣ ನಾವು ಅನ್ನುವಂಥ ಸದಿಚ್ಛೆ ನಮ್ಮದು. ಕನ್ನಡಾಭಿಮಾನ ಅನ್ನುವಂಥದ್ದು ಯಾವುದೇ ಒಂದು ಪ್ರದೇಶಕ್ಕೆ, ಯಾವುದೇ ಒಂದು ಸಂದರ್ಭಕ್ಕೆ, ಯಾವುದೇ ಒಂದು ಸಮಯಕ್ಕೆ ಸೀಮಿತ ಆಗಬಾರ್ದು.
ಸೀಮಿತ.
ಅದು ನಮ್ಮ ಬದುಕಿನ ಭಾಗ ಆಗಬೇಕು, ನಮ್ಮ ಹೃದಯದ ಭಾಗ ಆಗಬೇಕು ಕನ್ನಡ ಅನ್ನುವಂಥದ್ದು. ಅಂದಾಗ ಕನ್ನಡ ಉಳಿತದ, ಕನ್ನಡ ಬೆಳಕಿದ.
ಇದಕ್ಕಾಗಿ ಕನ್ನಡಿಗರೆಲ್ಲ ಇಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡು ಒಂದು ದೃಢ ಪ್ರತಿಜ್ಞೆಯನ್ನು ಮಾಡಿ ದೃಢ ಸಂಕಲ್ಪವನ್ನು ಮುನ್ನಡಿಬೇಕಂತ ಅಷ್ಟೇ ನನ್ನ ಪ್ರಾರ್ಥನೆ.
ಧನ್ಯವಾದಗಳು ಸರ್, ಇಷ್ಟೊತ್ತು ನಿಮ್ಮ ಒಂದು ಸಮಯವನ್ನ ನಮಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಮತ್ತೊಮ್ಮೆ Kruthika kutira ಯೂಟ್ಯೂಬ್ ಚಾನೆಲ್ನ ಪರವಾಗಿ ಕನ್ನಡ ರಾಜ್ಯೋತ್ಸವದ ಶುಭ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ ಕನ್ನಡ ಬಳಸೋಣ ಬೆಳೆಸೋಣ ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ನಾವೇ ಬಳಸಿ ತೋರ್ಸೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಬ್ಬ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಮತ್ತೊಂದು ಎಪಿಸೋಡ್ನಲ್ಲಿ. ಅಲ್ಲಿ ತನಕ ನೋಡ್ತಾ ಇರಿ. ಫಸ್ಟ್ ಟೈಮ್ ನನ್ನ Kruthika kutira ಯೂಟ್ಯೂಬ್ ಚಾನಲ್ನ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಸ್ಗಳು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಮ್ಮೆ ಸಿಗ್ತೀನಿ, ಅಂಟಿದೆ. ನಮಸ್ಕಾರ.